ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ಥರ ಇದೊಂದು ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದರಲ್ಲಿ ನಾನು ಎಲ್ಲ ಅಳತೆಗೂ ಕೂಡ ಆರಾಮಾಗಿ ಮಾರ್ಕ್ ಹಾಕೊಬೋದು ಬ್ಯಾಕಲ್ಲಿ. ನಿನ್ನೆ ಏನು ತೋರಿಸ್ದೆ, ಕೆಲವ್ರು ಹೇಳಿದರು ತುಂಬ ಅದು ಈಸಿ ಮೆಥಡ್ ಹೇಳ್ಬೇಕು ಅಂದರೆ ನಿಮಗೆ ಕಷ್ಟ ಅನ್ಸುತ್ತಲ್ಲ ಅಷ್ಟೇ. ಅದಕ್ಕೂ ಈಸಿ ಬೇಕು ಅಂತ ಅಂದರೆ ಯಾವುದೇ ಕಷ್ಟ ಆಗಬಾರ್ದು, ಇಲ್ಲಿ ಫೋಲ್ಡ್ ಮಾಡ್ಕೊಬೇಕು, ಆ ಥರ ಎಲ್ಲ ಮಾಡ್ಕೊಂಬಾರ್ದು ಅಂತ ಅಂದರೆ ನೀವೇನು ಮಾಡ್ಬೋದು, ಈ ಥರ ಒಂದು ಶೀಟನ್ನು, ಇದು ಬಂದು ಡಿಮಾರ್ಟಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಈ ಥರ ಶೀಟು ಡಿಮಾರ್ಟಲ್ಲಿ ಸಿಗುತ್ತೆ. ತುಂಬಾ ನೋಡಿ ಏನು ಮಾಡಿದ್ರು ಕೂಡ ಇದಾಗಲ್ಲ, ಅರ್ಧೋಗಲ್ಲ, ಏನಿಲ್ಲ, ನೀರು ಬಿದ್ದರೆ ಅರ್ಧೋಗಲ್ಲ, ಏನಿಲ್ಲ, ತುಂಬ ಚೆನ್ನಾಗೈತೆ ಕ್ವಾಲಿಟಿ. ಈ ಥರದ್ದನ್ನು ನೀವು ತಂದಿಟ್ಕೊಂಡ್ರೆ ಆರಾಮಾಗಿ ಮಾಡ್ಕೊಬೋದು. ನಾವು ಪೇಪರ್ ಆದರೆ ಫೋಲ್ಡ್ ಮಾಡೋಕೆ ಹೋದ್ರೆಲ್ಲ ಮಡ್ಸ್ಕೊತಾ ಇರುತ್ತೆ. ಹಂಗಾಗಿ ನಾನು ಈ ಥರದ್ದನ್ನು ಹೇಳ್ತಾ ಇದ್ದೀನಿ. ನಿಮಗೂ ಅಕಸ್ಮಾತು ಹತ್ರ ಇದ್ದರೆ, ಡಿಮಾರ್ಟ್ ಎಲ್ಲ ಹತ್ರ ಇದ್ದರೆ ತಂದಿಟ್ಕೊಳ್ಳಿ. ಇದು ತುಂಬ ಈಸಿಯಾಗಿ ಸಿಗುತ್ತೆ, ತುಂಬ ಕಾಸ್ಟ್ಲಿನೂ ಏನಲ್ಲ. ನೂರ ಮೂವತ್ತು ರೂಪಾಯಿ ಕೊಟ್ಟರೆ ಒಂದು ರೋಲ್ ಫುಲ್ಲು ಸಿಗುತ್ತೆ ನಿಮಗೆ. ಈ ಥರ ಒಂದು ರೋಲ್ ಸಿಗುತ್ತೆ. ತಂದು ಆರಾಮಾಗಿ ನೀವು ಮಾಡಿ ಇಟ್ಕೊಬೋದು. ಈಗ ನಾನು ತೋರಿಸ್ತಾ ಇದ್ದೀನಿ. ಫಸ್ಟ್ ಏನಪ್ಪ ಅಂದರೆ, ನೀವು ಬ್ಲೌಸ್ ಕಟಿಂಗ್ ಈ ಥರದ್ದು ಏನಾದರೂ ಮಾಡಿ ಇಟ್ಕೊಂಡ್ರೆ ನೀವು ಅಂತಂದರೆ, ಪೇಪರಲ್ಲಿ ಅಕಸ್ಮಾತ್ ನಮಗೆ ಆಗಲಿಲ್ಲ ಅಂದರೆ ಕಾರ್ಡ್ಬೋರ್ಡ್ ಶೀಟ್ ಅಂತ ಏನು ಸಿಗುತ್ತೆ ಅಂದರೆ, ಮಕ್ಳುಗಳು ಪೇಂಟ್ ಮಾಡೋದಕ್ಕೆಲ್ಲ ದಪ್ಪ ಶೀಟ್ ಇರುತ್ತಲ್ಲ, ಅದರಲ್ಲೂ ಕೂಡ ನೀವು ಮಾಡ್ಬೋದು. ನಮ್ದು ಈ ಎಡ್ಜ್ ಏನಿದೆ ಇದು ಕರೆಕ್ಟಾಗಿಲ್ಲ ಅನ್ನೋ ಕಾರಣಕ್ಕೆ, ಅಂದರೆ ಕರೆಕ್ಟಾಗಿಲ್ಲ ಅಂತ ಅಂದರೆ ಅದು ಕಟ್ ಮಾಡಿಕೊಟ್ಟಿರ್ತಾರಲ್ಲ, ಆವಾಗ ಕರೆಕ್ಟಾಗಿರಲ್ಲ ಅಂತ ಅರ್ಥ. ಹಂಗಾಗಿ ನಾನು ಆ ಥರ ಹೇಳಿದೆ. ಇಲ್ಲಿ ನಾನು ಆಲ್ರೆಡಿ ಬ್ಲೌಸ್ ಉದ್ದ ಬಂದು ಹದಿನಾಲ್ಕೂವರೆ ತಗೊಂಡಿದ್ದೀನಿ. ಬ್ಲೌಸ್ ಉದ್ದ ಬಂದು ಹದಿನಾಲ್ಕೂವರೆ, ನಾನು ಮಾರ್ಜಿನು ಸೇರಿಸ್ಕೊಂಡು ಹದಿನೈದುವರೆ ತೊಗೊಂಡ್ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು. ಈ ಥರ ನೀವು ಮಾರ್ಜಿನು ಸೇರ್ ತಗೊಳೋದು ಬೆಸ್ಟು. ಆಮೇಲೆ ಎಷ್ಟಿದೆಯೋ ಅಷ್ಟನ್ನು ಕರೆಕ್ಟಾಗಿ ಇಟ್ಕೊಂಡು ನೀವು ಮಾಡ್ಕೊಬೋದು. ಪೇಪರಲ್ಲಿ ನಮ್ಗೆ ಅಕಸ್ಮಾತ್ ಇದು ಆಗಲಿಲ್ಲ ಅಂದರೆ ನ್ಯೂಸ್ ಪೇಪರ್ ನ್ಯೂಸ್ ಪೇಪರ್ ಬೇಡ. ನ್ಯೂಸ್ ಪೇಪರ್ ಸಾಮಾನ್ಯ ಏನಾಗುತ್ತೆ ಅಂದರೆ ನೋಡಿ, ಹದಿನೈದುವರೆ ಐತೆ, ನಾನು ಕರೆಕ್ಟಾಗಿ ಹದಿನೈದುವರೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಕಾಲು ಇಂಚ್ ಈ ಥರ ನೀವು ಕಂಪಲ್ಸರಿ ಕಟ್ ಮಾಡಲೇಬೇಕು, ಇಲ್ಲಾಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ನನಗೆ ನಿನ್ನೆ ಏನು ಕಟಿಂಗ್ ಮಾಡಿದೆ ತೋರಿಸ್ಬಿಟ್ಟು ನೆಕ್ ಕಡಿಮೆ ತಗೊಂಡು, ಅದು ಬ ತುಂಬ ಚೆನ್ನಾಗಿ ಬಂದೈತೆ ಫ್ರೆಂಡ್ಸ್. ಇನ್ನು ನಾಳೆ ಅಥವಾ ನಾಡದ್ರಲ್ಲಿ ವೇರ್ ಮಾಡಿರೋದನ್ನು ಕೂಡ ಬ್ಯಾಕ್ ಪಾರ್ಟಲ್ಲಿ ಹಾಕ್ತೀನಿ. ಯಾವುದೇ ಶೋ ಟೈ ಕೂಡ ಮಾಡ್ದಲೆ ಹನ್ನೆರಡು ಇಂಚು ಡೀಪ್ ಇಟ್ಕೊಂಡು ಯಾವ ರೀತಿ ಡ್ರಾಪ್ ಆಗ್ದಲೆ ಅಂತ ಸ್ಟಿಚಿಂಗ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದೈತೆ. ಈಗ ಈ ವಿಡಿಯೋದಲ್ಲಿ ಅದನ್ನು ಕೂಡ ಮುಂದೆ ತೋರಿಸ್ತೀನಿ. ಅದೇ ಥರ ಯಾವ ಥರ ಕಟ್ ಮಾಡ್ಕೊಬೇಕು, ಅದೇ ನೆನ್ನೆ ತೋರಿಸಿದಾಗ ಲಾಂಗ್ ಪ್ರೋಸೆಸ್ ಆಯಿತು ಅಂತ ಅಂದ್ರೆ ಅದಕ್ಕೂ ಈ ಅದಕ್ಕೂ ಈಸಿ ಮಾಡ್ಬೋದು ಅಂತ ಅಂದರೆ ಈ ಥರ ಪೇಪರನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಈ ಪೇಪರಲ್ಲೇ ನಾನು ಏನು ಮಾಡಿದ್ದೀನಿ, ಆ ಅದ್ರೊಳಗೆ ಏನ್ ಮಾಡಿದೀನಿ, ಮೂರ್ ಇಂಚು ನೆಕ್ಕನ್ನ ತೆಗೆದುಕೊಂಡಿದ್ದೀನಿ, ಮೂರ್ ಇಂಚು ಮೂರು ಕಾಲು ಇಂಚು ಶೋಲ್ಡರ್ ಅನ್ನ ತೆಗೆದುಕೊಂಡಿದ್ದೀನಿ. ಆ ಇಲ್ಲಿ ಏನ್ ಮಾಡಿದೀನಿ, ನಾನು ನೆಕ್ಕಲ್ಲೇ ಕಡಿಮೆ ಮಾಡ್ಬಿಟ್ಟಿದ್ದೀನಿ, ಕಾ ಮೊದ್ಲೇನೆ ಕಡಿಮೆ ಮಾಡ್ಬಿಟ್ಟಿದ್ದೀನಿ. ಶೋಲ್ಡರ್ ಏನ್ ತಗೊಬೇಕೋ ಅದನ್ನ ಕಾಮನ್ ಆಗಿ ತಗೊಂಡಿದ್ದೀನಿ. ಇದು ಬಂದು ಫಾರ್ಟಿ ಎದೆ ಸುತ್ತಳತೆದು, ನಲ್ವತ್ತು ಎದೆ ಸುತ್ತಳತೆಗೆ ನಾನು ಇಲ್ಲಿ ಕಟ್ ಮಾಡಿದ್ದೀನಿ. ಮಾರ್ಜಿನ್ ಎಲ್ಲಾನು ಕೂಡ ಇದ್ರಲ್ಲಿ ಆಲ್ರೆಡಿ ಬಂದ್ಬಿಟ್ಟಿದೆ. ಆರ್ಮೋಲ್ ಆಗಿರ್ಬೋದು, ಕರೆಕ್ಟಾಗಿ ಆರ್ಮೋಲ್ ತಗೊಂಡಿದ್ದೀನಿ. ಇಲ್ಲಿ ನೆಕ್ಕು ಶೋಲ್ಡರ್ ಐದೂವರೆ, ನೆಕ್ಕಿಂದ ಶೋಲ್ಡರ್ ಇಂದ ಫೈವ್ ಅಂಡ್ ಹಾಫ್ ತಗೊಂಡಿದ್ದೆ. ಅದಕ್ಕೇನ್ ಮಾಡ್ಬೇಕು, ಇಲ್ಲಿ ಫೈವ್ ಅಂಡ್ ಹಾಫ್ ತಗೊಂಡ್ರೆ ಇಲ್ಲಿಂದ ಇಲ್ಲಿಗೆ ತಗೊಂಡ್ಬಿಟ್ರೆ ತುಂಬಾ ಚಿಕ್ಕದಾಗ್ಬಿಡುತ್ತೆ ಈ ಪ್ಲೇಸ್ ಅನ್ನ ಕಾರಣಕ್ಕೆ ಹಾಫ್ ಇಂಚ್ ಹೆಚ್ಚಿಸ್ಕೊಂಡು ಇಲ್ಲಿ ಒಂದು ಕರ್ವನ್ನ ಕೊಟ್ಟಿದ್ದೀವಿ. ಇಲ್ಲಿ ಇಲ್ಲಿ ಬ್ರಾಡ್ ಕೊಟ್ಟಿರೋದ್ರಿಂದ ಇಲ್ಲಿ ಅಗಲ ಆಗುತ್ತೆ. ಬ್ರಾಡ್ ಕೊಟ್ಟಾಗ, ಡೀಪ್ ಕೊಟ್ಟಾಗ, ಡೀಪ್ ಹಿಂಗೆ ನಾವು ಕೊಡಕ್ಕಾಗಲ್ಲ, ಹಿಂಗೂ ಕೊಡಕ್ಕಾಗಲ್ಲ, ತುಂಬಾ ಚೆನ್ನಾಗಿರಲ್ಲ ಶೇಪು. ಬ್ರಾಡ್ ಕೊಡ್ಲೇಬೇಕಾಗತ್ತೆ. ಫ್ರಂಟಲ್ಲಿ ನಾರ್ಮಲ್ ಕಟ್ ಮಾಡ್ಕೊಳ್ಳಿ, ಫ್ರಂಟಲ್ಲಿ ಯಾವುದೇ ಚೇಂಜಸ್ ಇರಲ್ಲ. ಏನ್ ಎರಡೂವರೆ ನೆಕ್ ತಗೊಂತೀರಾ ತೆಗೆದುಕೊಳ್ಳಿ, ಎರಡು ಮುಕ್ಕಾಲ್ ನೆಕ್ ತಗೊಂತೀರಾ ತೆಗೆದುಕೊಳ್ಳಿ. ಆದ್ರೆ ಬ್ಯಾಕ್ ಪಾರ್ಟ್ ಅಲ್ಲಿ ಈ ಈ ಏನ್ ಕಟಿಂಗ್ ಐತೆ ಈ ತರ ಮಾಡಿದಾಗ ಮಾತ್ರನೇ ನಿಮ್ದು ಶೋಲ್ಡರ್ ಡ್ರಾಪ್ ಆಗಲ್ಲ. ಯಾವುದೇ ಅಳತೆಗೆ ಬೇಕಾದ್ರೂ ಈ ರೂಲ್ಸ್ ಅನ್ನ ಫಾಲೋ ಮಾಡ್ಬೋದು ನೀವು. ಎಂಟು ಇಂಚು, ಒಂಬತ್ತು ಇಂಚು, ಹತ್ತು ಇಂಚು ಈ ತರ ಬಂದ್ರೂ ಕೂಡ ನೀವು ಈ ರೂಲ್ಸ್ ಅನ್ನ ಫಾಲೋ ಮಾಡಿ. ಬ್ಲೌಸ್ ಎಷ್ಟಿದೆಯೋ ಅಷ್ಟನ್ನ ಇಲ್ಲಿ ಮಾರ್ಕ್ ಹಾಫ್ ಇಂಚ್ಗೆ ನಾನು ಏನ್ ಕರೆಕ್ಟ್ ಆಗಿದೆ ಇಲ್ಲಿ ಆಲ್ರೆಡಿ ಮಾರ್ಜಿನ್ಗೆ ಅಂತ ತೆಗೆದುಕೊಂಡಿರೋದ್ರಿಂದ ಏನ್ ಈ ಫೋಲ್ಡಿಂಗ್ ಮಾಡ್ಕೊಂಡಿರ್ತೀವಿ ಫ್ರೆಂಡ್ಸ್, ಈ ಫೋಲ್ಡಿಂಗ್ ಏನಿರುತ್ತೆ ಈ ಇದ್ರ ಎಡ್ಜಿಗೆ ನಾವೇನ್ ಕಟಿಂಗ್ ಮಾಡ್ಕೊಂಡಿರ್ತೀವಿ ಅದನ್ನ ಇಟ್ಕೊಳ್ಳಿ. ಮತ್ತೆ ಇಲ್ಲೂ ಕೂಡ ಏನ್ ಈ ಎಡ್ಜ್ ಇದೆ, ಈ ಮಾರ್ಕಿಂಗ್ ಹಾಕಿರ್ತೀವಲ್ಲ ಆ ಎಡ್ಜಿಗೆ ಬರೋ ತರ ನೋಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ದು ಹಾಫ್ ಇಂಚ್ ಮೇಲ್ಗಡೆಗೆ ಹೋಗಿದೆ ಈ ತರ. ಯಾಕಂದ್ರೆ ನಿನ್ನೆ ಹಿಂಗ್ ಫೋಲ್ಡ್ ಮಾಡಿದಾಗ ಹಾಫ್ ಇಂಚ್, ಇಲ್ಲಿ ಫೋಲ್ಡ್ ಮಾಡಿದಾಗ ಹಾಫ್ ಇಂಚ್ ಮೇಲ್ಗಡೆಗೆ ಹೋಗುತ್ತಲ್ವಾ, ಈಗ ಅದೆಲ್ಲ ಸೇರ್ಸೆ ನಾನು ಇಲ್ಲಿ ಮಾಡ್ಬಿಟ್ಟಿದ್ದೀನಿ. ಹಾಫ್ ಇಂಚ್ ಇಲ್ಲಿ ಕಟ್ ಮಾಡ್ಲೇಬೇಕು, ಅವಾಗ ಮಾತ್ರನೇ ಫಿನಿಶಿಂಗ್ ಚೆನ್ನಾಗ್ ಬರೋದು. ಈಗ ಈ ಏನ್ ಬಾರ್ಡರ್ ಎಡ್ಜಿದೆ ಈ ಈ ಕ್ಲೋಸ್ದು, ಅದಕ್ಕೆ ಹಿಂಗೆ ಇಟ್ಕೊಳ್ಳಿ. ನೀವು ನ್ಯೂಸ್ ಪೇಪರ್ ಮಾಡ್ಕೊಳ್ಳಿ ಅಥವಾ ಕಾರ್ಡ್ಬೋರ್ಡ್ ಶೀಟಲ್ಲಿ ಮಾಡ್ಕೊಳ್ಳಿ, ಏನ ಮಾಡ್ಕೊಳ್ಳಿ. ನೋಡಿ ಈ ತರ ಒಂದು ನೀಟಾಗಿ ನಾನು ಆಲ್ರೆಡಿ ಎಲ್ಲವನ್ನು ಕೂಡ ಕಟಿಂಗ್ ಮಾಡ್ಕೊಂಬಿಟ್ಟಿದ್ದೀನಿ. ಈ ತರ ಮಾರ್ಕ್ ಹಾಕೊಂಬಿಡಿ. ನೀವು ಅಕಸ್ಮಾತ್ ನನ್ನ ಹತ್ರ ಪ್ಯಾಟ್ರನ್ ತಗೊಂಡಿದ್ದೀರಲ್ವಾ, ಅವರು ಕೂಡ ಇದೇ ರೂಲ್ಸನ್ನು ಫಾಲೋ ಮಾಡಿ. ನೋಡಿ ಈ ತರ ಏನು ನಾನು ಬ್ರಾಡ್ ತೆಗೆದು ನೀಟಾಗಿ ಮಾಡಿದ್ದೀನೋ ಇಷ್ಟು ಈ ತರ ಮಾಡ್ಕೊಂಬಿಡಿ. ಇಲ್ಲಿ ನೋಡ್ತಾ ಇರ್ಬೋದು. ಈಗ ಇದನ್ನ ನೀಟಾಗಿ ನೀವು ಕಟಿಂಗ್ ಮಾಡ್ಕೊಬೋದು. ಮತ್ತೆ ಇಲ್ಲಿ ಎಲ್ಲಿ ಡಾಟ್ ಪಾಯಿಂಟ್ ಹಿಡಿದಿದ್ದೀನೋ ಅಲ್ಲಿಗೆ ಕ್ಲೀನಾಗಿ ಡಾಟ್ ಪಾಯಿಂಟ್ ಬರೋ ಥರ ನೋಡ್ಕೊಳ್ಳಿ. ಈ ಥರ ಒಂದು ಡಾಟ್ ಪಾಯಿಂಟನ್ನು ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ಈಗ ಏನು ಮಾಡಬೇಕಪ್ಪ ಅಂತಂದ್ರೆ, ಅಕಸ್ಮಾತ್ ನಮ್ಗೆ ಇಷ್ಟೊಂದು ಡೀಪ್ ಬೇಡ, ಇಲ್ಲಿ ನೋಡ್ತಾ ಇರ್ಬೋದು ನೆಕ್ಕು ಎಷ್ಟು ಕಡಿಮೆ ಐತೆ ನೀಟಾಗಿ. ಈಗ ಈ ತರ ಮಾಡೋದ್ರಿಂದ ನಿಮ್ಗೆ ಎಲ್ಲೂ ಫೋಲ್ಡ್ ಮಾಡ್ಕೊಬೇಕು, ಇಲ್ಲಿ ಹಿಂಗ್ ಹಿಡಿದಾಗ ಇಲ್ಲಿ ಹಿಡಿದಾಗ ಆಟೋಮೆಟಿಕಲಿ ಇದೊಂದು ಸ್ವಲ್ಪ ಹೋಗುತ್ತೆ. ಹಂಗಾಗಿ ನಾನು ಏನ್ ಮಾಡಿದ್ದೀನಿ, ಇಲ್ಲಿ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಆಲ್ರೆಡಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ರೆಡಿ. ಏನು ನೀವು ಅಲ್ಲಿ ಕಡಿಮೆ ಮಾಡ್ಕೊಬೇಕು, ಇಲ್ಲಿ ಕಡಿಮೆ ಮಾಡ್ಕೊಬೇಕು, ಆ ಥರ ಏನೂ ಇಲ್ಲ, ಇದು ರೆಡಿ ಸಿಗುತ್ತೆ. ಇಲ್ಲಿ ಬಂದು ಮೂರು ಕಾಲು ಮೂರು ಕಾಲು ಇಂಚ್ವರೆಗೂ ನಾನು ಶೋಲ್ಡರ್ ಅನ್ನ ತೆಗೆದುಕೊಂಡಿದ್ದೀನಿ. ಎರಡು ಕಾಲು ಬಂದು ಆರ್ಮೋಲ್ ತಗೊಂಡಿದ್ದೀನಿ. ಟೋಟಲ್ ಬಂದು ಐದೂವರೆ. ಈಗ ಆರ್ಮೋಲ್ ಅಲ್ಲಿ ತೋ ಇದನ್ನ ತೋರಿಸ್ತೀನಿ, ಶೋಲ್ಡರು ಮತ್ತೆ ನೆಕ್ಕು. ಟೋಟಲ್ ಬಂದು ಐದು ಐದು ಕಾಲು ಅಥವಾ ಐದೂವರೆಗೆ ಶೋಲ್ಡರು ಮತ್ತೆ ನೆಕ್ಕು ಸೇರಿಸಿಟ್ಟಿದ್ದೀನಿ ಫಾರ್ಟಿ ಎದೆ ಸುತ್ತ ಅಳತೆಗೆ. ಇದೇ ಸೈಜನ್ನ ನೀವು ಈ ತರ ಮಾಡಿಟ್ಕೊಂಡ್ರೆ ನಲವತ್ತೊಂದು ಎದೆ ಸುತ್ತಳತೆಗೂ ಮಾಡ್ಕೊಬೋದು, ನಲವತ್ತೆರಡು ಎದೆ ಸುತ್ತಳತೆಗೂ ಬ್ಯಾಕ್ ಪಾರ್ಟ್ ಅಲ್ಲಿ ನೀವು ಮಾಡ್ಕೊಬೋದು, ತೊಂದರೆ ಇಲ್ಲ. ಇದನ್ನ ಫಾರ್ಟಿಗೂ ಮಾಡ್ಕೊಬೋದು, ಫಾರ್ಟಿ ಒನ್ಗೂ ಮಾಡ್ಕೊಬೋದು, ಫಾರ್ಟಿ ಟೂಗೂ ಎದೆ ಸುತ್ತಳತೆಗೂ ಮಾಡ್ಕೊಬೋದು. ಸ್ವಲ್ಪ ಇಲ್ಲಿ ಕಡಿಮೆ ಮಾಡ್ಕೊಂಡ್ರೆ ತರ್ಟಿ ಏಯ್ಟು, ಒಂದ್ ಸ್ವಲ್ಪ ಇದನ್ನ ಆರ್ಮೋಲನ್ನ ಕಡಿಮೆ ಮಾಡ್ಕೊಂಡ್ರೆ ನಾನಿಲ್ಲಿ ಆರೂವರೆ ತಗೊಂಡಿದ್ದೀನಿ. ಆರು ಕಾಲು ಇಂಚನ್ನು ತೆಗೆದುಕೊಂಡ್ರೆ ತರ್ಟಿ ಏಯ್ಟ್ಗೂ ಕೂಡ ನೀವು ತರ್ಟಿ ಏಯ್ಟ್ ತರ್ಟಿ ನೈನ್ಗೂ ಕೂಡ ಮಾಡ್ಕೊಬೋದು ಆ ಥರ. ಈಗ ಇದೇನಿದೆ ಇಷ್ಟು ಆರ್ಮೋಲ್ ಬಂದು ನೀವು ಫಾರ್ಟಿ ಒನ್ಗೂ ತೊಗೊಬೋದು, ಫಾರ್ಟಿ ಟೂಗೂ ತೊಗೊಬೋದು, ಫಾರ್ಟಿಗೂ ತೊಗೊಬೋದು, ಅಂತ ವ್ಯತ್ಯಾಸ ಏನಾಗಲ್ಲ. ಇನ್ನೂ ಒಂದು ಕಾಲು ಇಂಚ್ ಕೆಳಗೆ ಇಳಿಸ್ತೀನಿ ಅಂದರೆ ಅಕಸ್ಮಾತ್ ಇನ್ನೊಂದು ಚೂರು ದೊಡ್ಡದು ಇನ್ನೊಂದು ಸ್ವಲ್ಪ ಉದ್ದ ಬೇಕು, ಬ್ಲೌಸ್ ಲೆಂತ್ ಬೇಕು ಅಂದಾಗ ನೀವು ಇದನ್ನು ಎಕ್ಸ್ಟೆಂಡ್ ಮಾ ಬ್ಲೌಸ್ ಉದ್ದ ಅಥವಾ ಚೆಸ್ಟ್ ಜಾಸ್ತಿ ಆಯಿತು ಅಂದಾಗ, ಎದೆ ಸುತ್ತಳತೆ ಜಾಸ್ತಿ ಆಯಿತು ಅಂದಾಗ ಇನ್ನೊಂದು ಸ್ವಲ್ಪ ಡೌನ್ ಇಟ್ಕೊಳ್ಳಿ. ನೋಡಿ ಇಲ್ಲಿ ಮೇಲೆ ಬ್ಲೌಸ್ ಲೆಂತ್ ಆಗಿರ್ಬೋದು ಅಥವಾ ನಿಮ್ದು ಆರ್ಮೋಲ್ ಹೆಚ್ಚಿಸ್ಕೊಬೇಕು ಅಂದಾಗ ಈ ಥರ. ಇಲ್ಲಿ ಯಾವುದೇ ಚೇಂಜಸ್ ಮಾಡಿಲ್ಲ ಫ್ರೆಂಡ್ಸ್, ನಾನು ಇಲ್ಲಿ ಯಾವುದೇ ಚೇಂಜಸ್ ಮಾಡಿಲ್ಲ. ಇಲ್ಲಿ ಏನಿದೆಯೋ ಅದನ್ನೇ ಇಟ್ಕೊಂಡಿದ್ದೀನಿ. ಇಲ್ಲಿ ಮಾತ್ರನೇ ನಾನು ಇದು ಇಷ್ಟು ತಗೊಂಡ್ರೆ ನೀವು ಫಾರ್ಟಿ ಟೂ ಮಾಡ್ಕೊಬೋದು, ಫಾರ್ಟಿ ತ್ರೀ ಎದೆ ಸುತ್ತಳತೆಗೆ ಮಾಡ್ಕೊಬೋದು. ಈ ಶೇಪ್ ಮಾತ್ರ ಸೇಮ್ ಇರಲಿ. ನೋಡಿ ಇಲ್ಲಿ ಹೆಚ್ಚಿಸ್ತೆ ನಾನು ಆರ್ಮೋಲನ್ನು ಹೆಚ್ಚಿಸ್ತೆ. ಇದು ಯಾವುದೇ ಶೇಪ್ ಚೇಂಜ್ ಆಗಲ್ಲ ಫ್ರೆಂಡ್ಸ್, ಇದೇ ಇರುತ್ತೆ. ಮತ್ತೆ ಇಲ್ಲೂ ಅಷ್ಟೇನೆ, ನೀವೇನಾದ್ರೂ ಅಕಸ್ಮಾತ್ ಡೀಪ್ ಕಡಿಮೆ ಮಾಡ್ಬೇಕಪ್ಪ, ತುಂಬಾ ಆಯ್ತು ಡೀಪ್ ಅಂತ ಅಂದ್ರೆ ಏನ್ ಮಾಡ್ಬೋದು, ಇಲ್ಲಿಂದ ಮೇಲ್ಗಡೆಗೆ ಪುಲ್ ಮಾಡ್ಕೊಳ್ರಿ. ಇಲ್ಲಿ ಯಾವುದೇ ಚೇಂಜಸ್ ಮಾಡ್ಕೊಳಕ್ ಹೋಗ್ಬೇಡಿ ನೀವು, ಇದು ಹಿಂಗೆ ಇರಲಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿರುತ್ತಲ್ವಾ. ಇದನ್ನ ನೀವೇನ್ ಮಾಡ್ಕೊಳ್ಳಿ ನೋಡಿ, ಹಿಂಗೆ ಮೇಲ್ ಕೆತ್ಕೊಳ್ಳಿ. ಇಲ್ಲಿ ಯಾವುದೇ ಚೇಂಜಸ್ ಆಗಿಲ್ಲ, ಅಬ್ಸರ್ವ್ ಮಾಡ್ಬೋದು, ಅಷ್ಟೇ ಇರುತ್ತೆ, ಚೇಂಜಸ್ ಏನು ಆಗಿರಲ್ಲ. ಒಂದ್ ಸ್ವಲ್ಪ ಏನಾಗಿರುತ್ತೆ, ಇನ್ನೊಂದು ಸ್ವಲ್ಪ ಬ್ರಾಡ್ ತರ ಬರುತ್ತೆ. ಇನ್ನು ಏನಾಗುತ್ತೆ, ಸ್ವಲ್ಪ ಸ್ವಲ್ಪನೇ ಚೇಂಜಸ್ ಬರೋದು. ಇಲ್ಲಿ ಯಾವುದೇ ಚೇಂಜಸ್ ಬಂದಿಲ್ಲ, ಅಬ್ಸರ್ವ್ ಮಾಡಿ, ಇಲ್ಲಿ ಯಾವುದೇ ಚೇಂಜಸ್ ಬಂದಿಲ್ಲ. ಇಲ್ಲಿ ಮಾತ್ರ ಒಂದ್ ಸ್ವಲ್ಪ ಒಳಗಡೆಗೆ ಹೋಗಿದೆ, ಯಾಕಂದ್ರೆ ಡೌನ್ ಆಯ್ತಲ್ವಾ ಇದು ಇದು ಇನ್ನೊಂದು ಸ್ವಲ್ಪ ಡೌನಿಂಗ್ ಆಯ್ತು, ಇದು ಸ್ವಲ್ಪ ಮೇಲಕ್ಕಾಯ್ತು. ನೀವು ಕಡಿಮೆ ಇಟ್ಕೊಂತೀವಿ ಎಂಟು ಇಂಚ್, ಇದು ಬಂದು ಎಂಟು ಇಂಚು ಅಷ್ಟರಲ್ಲಿ ಇರುತ್ತೆ. ನೀವು ಇದನ್ನ ಹೆಂಗ್ ಬೇಕಾದ್ರೂ ಸೆಟ್ ಮಾಡ್ಕೊಂಡು ಒಂದು ಪ್ಯಾಟ್ರನ್ ಅನ್ನ ನೀವು ಮಾಡ್ ಮಾಡಿಟ್ಕೊಂಡ್ರೆ ಅಡ್ಜಸ್ಟ್ ಮಾಡಿ ನೀವು ಎಷ್ಟು ಅಳತೆಗೆ ಬೇಕಾದ್ರೂ. ಬ್ಯಾಕಲ್ಲಿ ನಾವು ಯಾವುದೇ ಮಾರ್ಕಿಂಗ್ ಹಾಕಿರಲ್ಲ, ನೆಕ್ಕು ಮತ್ತು ಶೋಲ್ಡರ್ ತಗೊಂಡು ಆರ್ಮೋಲನ್ನು ಒಂದು ಕಟ್ ಮಾಡ್ಕೊಂಡಿರ್ತೀವಿ. ಅಕಸ್ಮಾತ್ ನೀವು ಇದರಲ್ಲೇ ಆರ್ಮೋಲನ್ನು ಸೆಟ್ ಮಾಡ್ಕೊಬೋದು. ಅಕಸ್ಮಾತ್ ಇನ್ನೂ ಕಡಿಮೆ ಮಾಡ್ಕೊಬೇಕಾ, ಇನ್ನೊಂದು ಸ್ವಲ್ಪ ಮೇಲ್ ಕೆತ್ಕೊಳ್ಳಿ, ಆಯಿತು. ನೋಡಿ, ಇದು ಬಂದು ಒಂಬತ್ತು ಇಂಚು ಡೀಪ್ ಇದೆ. ನೀವು ಅಕಸ್ಮಾತ್ ಇನ್ನೂ ಹತ್ತು ಇಲ್ಲಿಗೆ ಮಾಡ್ಕೊಬೇಕಾ, ಇಲ್ಲಿಗೆ ಇಟ್ಕೊಳ್ಳಿ, ಶೇಪ್ ಸೇಮೇ ಇರುತ್ತೆ. ಅಕಸ್ಮಾತ್ ನೀವು ಎಷ್ಟು ಬೇಕಾದರೂ ಮೊದಲು ನೀವು ಎಷ್ಟು ಡೀಪ್ ಬೇಕು ಅನ್ನೋದನ್ನ ಸೆಟ್ ಮಾಡ್ಕೊಳ್ಳಿ. ಇಲ್ಲಿಂದ ಶೋಲ್ಡರಿಂದ ಈಗ ಕೆಲವರು ಹತ್ತು ಇಂಚ್ ಇಟ್ಕೊತಾರೆ ನೋಡಿ, ಹತ್ತು ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಕರೆಕ್ಟಾಗಿ ಹತ್ತು ಇಂಚಿಗೆ ಬರೋ ಥರ ಈ ಎಡ್ಜ್ ಏನಿದೆ ಇದನ್ನ ನೀಟಾಗಿ ಇಟ್ಕೊಳ್ಳಿ. ಇದು ಲೆಂತ್ ಆಲ್ರೆಡಿ ನೀವು ತಗೊಂಬಿಟ್ಟಿರ್ತೀರಾ, ಇಲ್ಲಿ ಇಲ್ಲಿ ಕೌಂಟ್ ಆಗಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಾವು ಮೇಲಕ್ಕೆ ಎತ್ಕೊಂಡಿದೀವಲ್ವಾ, ಹಂಗಾಗಿ ಎಷ್ಟು ಬರುತ್ತೋ ನೀಟಾಗಿ ನೋಡಿಕೊಂಡು ಅದಕ್ಕೆ ನೀವು ಹಿಂಗೆ ಮಾರ್ಕನ್ನು ಹಾಕೊಂಬಿಡಿ. ಮಿಕ್ಕಿದ್ದೆಲ್ಲನೂ ಕೂಡ ಆಮೇಲೆ ಇನ್ನೊಂದು ಸ್ವಲ್ಪ ಹೇಳ್ತೀನಿ. ಇನ್ನೊಂದು ಚೂರು ಮುಂದಕ್ಕೆ ಹೋಗಿದೆ ಫ್ರೆಂಡ್ಸ್, ಒಂದು ಪಾಯಿಂಟು ಮುಂದಕ್ಕೆ ಹೋಗಿದೆ, ನೋಡ್ತಾ ಇರ್ಬೋದು. ಹಿಂಗೆ ಏನು ಇದಿದೆ ಇದನ್ನ ಅಡ್ಜಸ್ಟ್ ಮಾಡಿಕೊಂಡು ನೀವು ಯಾವುದಕ್ಕೆ ಬೇಕಾದರೂ ಉಪಯೋಗಿಸ್ಕೊಬೋದು. ಈ ಥರ ಪ್ಯಾಟ್ರನ್ ಮಾಡ್ಕೊಂಡ್ರೆ ನೀವೇ ಮಾಡಿ ಇಟ್ಕೊಬೋದು. ಒಂದು ಇದನ್ನ ಹಾಕೊಳ್ಳಿ, ಆರ್ಮೋಲನ್ನ ನಾನಿಲ್ಲಿ ಆರೂವರೆ ತಗೊಂಡಿದ್ದೀನಿ, ತೋರಿಸ್ಬಿಡ್ತೀನಿ. ಅಕಸ್ಮಾತ್ ನೀವು ತೋರಿಸ್ಲಿಲ್ಲ ಅಂತೀರಾ, ನಾನಿಲ್ಲಿ ಹಾಫ್ ಇಂಚ್ ಕಟ್ ಮಾಡಿದ್ದೀನಿ. ಕಟ್ ಮಾಡಿರೋದನ್ನ ಸೇರಿಸ್ಕೊಂಡೇ ತಗೊತಾ ಇದ್ದೀನಿ ನೋಡಿ. ಆರೂವರೆಗೆ ಮಾಡ್ಕೊಂಡಿದ್ದೀನಿ. ಆರೂವರೆಗೆ ಮಾಡಿರೋದು ಇಲ್ಲಿ ನಾನು ಕಾಲು ಇಂಚ್ ಕಟ್ ಮಾಡಿದ್ದೀನಿ. ಕಟ್ ಮಾಡಿಬಿಟ್ಟು ಆರೂವರೆಗೆ ಬರೋ ಥರ ನೋಡ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಹೇಳ್ಬೇಕು ಫ್ರೆಂಡ್ಸ್, ಇಲ್ಲಿ ಒಂದು ಸ್ವಲ್ಪ ನೀವೇನು ಮಾಡಿ, ಈ ಈ ಈ ಜಾಗದಲ್ಲಿ ಇದು ಬಂದು ನಾನು ಫಾರ್ಟಿಗೆ ಫಾರ್ಟಿಗೆ ಕರೆಕ್ಟಾಗಿ ಆಗೋ ಥರ ಕಟ್ ಮಾಡಿದ್ದೀನಿ, ಫಾರ್ಟಿ ಸೈಜ್ಗೆ. ಅಕಸ್ಮಾತು ನಿಮ್ಗೆ ಏನಾದರೂ ಫಾರ್ಟಿ ಟೂ ಬೇಕಾಯಿತು, ಫಾರ್ಟಿ ನೋಡಿ ಇಲ್ಲಿ ಈ ಥರ ಒಂದು ಸ್ವಲ್ಪ ಸ್ಲೋಗೆ ಕಟ್ ಮಾಡ್ತಾ ಇದ್ದೀನಿ. ಇದೆಲ್ಲ ಅಳತೆಗೂ ಈ ಥರನೇ ಕಟ್ ಮಾಡ್ಕೊಬೇಕು, ಯಾಕಂದರೆ ಇಲ್ಲಿ ಶೇಪ್ ಚೆನ್ನಾಗಿ ಬರಲ್ಲ ಅನ್ನೋ ಕಾರಣಕ್ಕಷ್ಟೇ. ಈ ಫಾರ್ಟಿಗಾದರೂ ಇದೇ ಇರಲಿ, ಫಾರ್ಟಿ ಒನ್ಗಾದರೂ ಈ ಥರನೇ ಇರಲಿ, ಫಾರ್ಟಿ ಟೂಗಾದರೂ ಕೂಡ ಫಾರ್ಟಿ ಟೂಗಾದಾಗ ಇನ್ನೊಂದು ಸ್ವಲ್ಪ ನೀವು ಮಾರ್ಕಿಂಗನ್ನು ಈ ಥರ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಆರೂವರೆ ರೆಡಿ ಬಂದೇ ಮಾರ್ಜಿನ್ ಬಿಟ್ಟು ಏನಿರುತ್ತೆ ಅದು ರೆಡಿ ಬಂದೇ ಆರೂವರೆ ಇರಬೇಕು. ಆ ಥರ ಇದ್ದಾಗ ಕಂಕ್ಳು ಕೂಡ ನೀಟಾಗಿ ಕೂರುತ್ತೆ. ಮೇಯ್ನ್ ಏನಪ್ಪ ಅಂದರೆ ಕಂಕ್ಳಲ್ಲಿ ಏನಾದರೂ ಟೈಟ್ ಆಯಿತು ಅಂದರೆ ರಿಂಕಲ್ಸ್ ಕ್ರೀಸ್ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವೇನು ಮಾಡಿ, ಸುಕ್ಲು ಆಗಬಾರ್ದು, ಕುಪ್ಪೆ ಬರಬಾರ್ದು, ಅವೆಲ್ಲ ಪ್ರಾಬ್ಲಮ್ ಆಗಬಾರ್ದು ಅಂದರೆ ಈ ಥರ. ಮತ್ತು ಇಲ್ಲೂ ಅಷ್ಟೇನೆ ಈ ಪ್ಲೇಸಲ್ಲಿ ಈ ಥರನೇ ಬರಬೇಕು. ಇಲ್ಲ ಅಂದರೆ ಇಲ್ಲಿ ತುಂಬ ಚಿಕ್ಕದಾಗೂ ಮಾಡಬೇಡಿ, ತುಂಬ ದೊಡ್ಡದಾಗೂ ಮಾಡಬೇಡಿ. ತುಂಬ ಚಿಕ್ಕದಾಗಿ ಮಾಡಿದ್ರೂ ಕೂಡ ಈ ಪ್ಲೇಸಲ್ಲಿ ಒಂಥರ ಎಳ್ಕೊಂಡಂಗೆ ಈ ಕಡೆಗೆ ಬಂದಂಗೆ ಆಗ್ತಾ ಇರತ್ತೆ. ಈ ಈ ಪಾರ್ಟ್ ಬಂದು ಈ ಕಡೆಗೆ ಬಂದಂಗೆ ಆಗ್ತಾ ಇರತ್ತೆ. ಆದ್ರಿಂದ ನೀವು ಈ ಥರ ಕಟ್ ಮಾಡಿ ಎತ್ತಿಟ್ಕೊಳ್ಳಿ. ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ನೀಟಾಗಿ ಬ್ಲೌಸ್ ಮೇಲೆ ಇಟ್ಬಿಟ್ಟು ಎಷ್ಟಕ್ಕೆ ಬೇಕಾದರೂ ನೀವು ಅಡ್ಜಸ್ಟ್ ಮಾಡಿಕೊಂಡು ಇದನ್ನು ಮಾಡ್ಬೋದು. ಇದಕ್ಕೆ ಇಲ್ಲಿ ಯಾವುದೇ ಚೇಂಜಸ್ ಆಗಲ್ಲ.
ನೀವು ಯಾವುದೇ ಅಳತೆ ತಗೊಂಡಿರ್ಬೋದು. ಈಗ ಅಕಸ್ಮಾತ್ ತರ್ಟಿ ಏಯ್ಟಿಗೆ ಕಟ್ ಮಾಡ್ಕೊಬೇಕು ಅಂದ್ರೂ ಕಟ್ ಮಾಡ್ಕೊಬೋದು. ಅವಾಗೇನು ಮಾಡಿ ಅಂದರೆ shoulder ಯಾವುದೇ ಕಾರಣಕ್ಕೂ ಕಡಿಮೆ ಮಾಡ್ಕೊಂಬೇಡಿ. ಎರಡು ಮುಕ್ಕಾಲು ಬರುತ್ತೆ ರೆಡಿ. ಈಗ ಮೂರು ಕಾಲಿದೆ, ಇದು ಮೂರು ಕಾಲಿರೋದ್ರಿಂದ ಇದು ಬಂದು ಒಂದು ನಾರ್ಮಲ್ ಬ್ಲೌಸ್ ಏನು ವೇರ್ ಮಾಡ್ತಾರೆ ಅದು ಫಿಕ್ಸೆಡ್. ಇದು ಎರಡು ಮುಕ್ಕಾಲು ಅಥವಾ ನೀವೊಂಚೂರು ಆ ಕಡೆ ಈ ಕಡೆ ಇಲ್ಲಿ ಎಮ್ಮಿಂಗ್ ಮಾಡಿದ್ರ ಇಲ್ಲಿ ಎಮ್ಮಿಂಗ್ ಮಾಡಿದ್ರ ಅಂದ್ರೆ ಹಾಫ್ ಇಂಚ್ ಹೋಗ್ಬಿಡುತ್ತೆ. ಆಲ್ಮೋಸ್ಟ್ ಎರಡು ಮುಕ್ ಎರಡೂವರೆಗಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಆ ಥರ ಬರುತ್ತೆ. ಅದು ಕಾಮನ್ ಸೈಜು. ಕೆಲವರು ಮೂರು ಇಟ್ಕೊತಾರೆ ರೆಡಿ. ನಾನಿಲ್ಲಿ ಮೂರು ಕಾಲು ಮಾಡಿದ್ದೀನಿ, ಎರಡು ಮುಕ್ಕಾಲಿಗೆ ರೆಡಿ ಬರುತ್ತೆ, ಸಾಕು. ಎಲ್ಲ ಅಳತೆವ್ರಿಗೂ ಕೂಡ ಅಷ್ಟು ಸಾಕಾಗತ್ತೆ ಅನ್ನೋ ಕಾರಣಕ್ಕೆ ಇದನ್ನ ಈ ಥರ ಕಟ್ ಮಾಡಿದ್ದೀನಿ. ಆರ್ಮೋಲು ಆಗಿರ್ಬೋದು. ಅಕಸ್ಮಾತ್ ಇನ್ನೊಂದು ಚೂರು ಆಯಿತು ಅಂದರೆ ಒಂದು ಸ್ವಲ್ಪ ಮೇಲ್ಗಡೆಗೆ ಹಿಂಗೆ ಇಟ್ಕೊಳ್ಳಿ, ಕಡಿಮೆ ತರ್ಟಿ ಏಯ್ಟಿಗ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇದನ್ನೊಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಆರ್ಮೋಲನ್ನು ಒಂದು ಸ್ವಲ್ಪ ನೋಡಿ, ಒಂದು ಕಾಲಿಂಚ್ ಎತ್ತಿದ್ದೀನಿ ಅಷ್ಟೇ ಮೇಲ್ಗಡೆಗೆ. ಅವಾಗ ನಿಮ್ಮದು ಶೇಪ್ ಕರೆಕ್ಟಾಗೆ ಬರುತ್ತೆ. ಈ ಥರದನ್ನು ಒಂದು ಮಾಡಿ ಇಟ್ಕೊಳ್ಳಿ, ತುಂಬಾನೇ ಯೂಸ್ಫುಲ್. ನಾನು ಇನ್ನು ಮುಂದೆ ಇದನ್ನ ನನಗೆ ಅಂತಲೇ ಮಾಡ್ಕೊಂಡಿರೋದು, ನಾನು ಇದನ್ನ ಯೂಸ್ ಮಾಡ್ಕೊತೀನಿ ನಾನು ಯಾವುದೇ ಅಳತೆಗಾದ್ರೂ ಕೂಡ. ಯಾಕಂದ್ರೆ ನಾನು ಹೊಲಿಯೋವೆಲ್ಲ ಬ್ಲೌಸ್ಗಳು ಕೂಡ ತುಂಬಾ ಡೀಪ್ ಇರ್ತವೆ, ಮಿನಿಮಮ್ ಹತ್ತು ಇಂಚು ಹತ್ತು ಇಂಚು ಇದ್ದೇ ಇರುತ್ತೆ. ನಾನಿಲ್ಲಿ ಬಂದು ತೆಗೆದುಕೊಂಡಿರೋದು ಡೀಪ್ ಬಂದು ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚನ್ನ ತೆಗೆದುಕೊಂಡಿದ್ದೀನಿ, ಮೊದಲೇ ಹೇಳ್ತಾ ಇದ್ದೀನಿ. ಮತ್ತೆ ಇಲ್ಲಿ ಡೀಪ್ ಬಂದು ಹತ್ತೂವರೆ ಹನ್ನೊಂದು ಇಂಚುವರೆಗೂ ಡೀಪ್ ಐತೆ ಫ್ರೆಂಡ್ಸ್. ಹನ್ನೊಂದು ಇಂಚು ಸ್ಟ್ಯಾಂಡರ್ಡ್ ಸೈಜ್ ಅಂದ್ಬಿಟ್ಟು ಹನ್ನೊಂದು ಇಂಚು ಮಾಡ್ಕೊಂಡಿದ್ದೀನಿ. ಇದನ್ನ ನಮ್ಗೆ ಎಷ್ಟು ಡೀಪ್ ಬೇಕು ಅನ್ನೋದನ್ನ ಮೊದಲೇ ಈ ನೆಕ್ ಇಂದ ಇಲ್ಲಿಂದ ಇಟ್ಕೊಂಡು ಇಲ್ಲಿಗೆ ನೀವು ಡಿಸೈಡ್ ಮಾಡ್ಕೊಳ್ಳಿ. ಒಂಬತ್ತು ಇಂಚ್ ಬೇಕಾ, ಒಂಬತ್ತುವರೆ ಬೇಕಾ, ಹತ್ತು ಇಂಚ್ ಬೇಕಾ, ಹತ್ತುವರೆ ಬೇಕಾ, ಆ ಥರ ಮಾಡಿಕೊಂಡು ಅಲ್ಲಿಗೆ ನೀವು ಕರೆಕ್ಟಾಗಿ ಈ ಶೇಪ್ ಏನಿರುತ್ತೆ ಅದನ್ನ ಎಡ್ಜಿಂಗ್ ಇಟ್ಕೊಂಡು ನೀವು ಶೇಪನ್ನು ಹಾಕೊಂಡ್ಬಿಟ್ರೆ ನೆಕ್ಕು ಸಿಗುತ್ತೆ, ಶೋಲ್ಡರು ಸಿಗುತ್ತೆ, ಆಮೇಲೆ ಆರ್ಮೋಲು ಕೂಡ ಸಿಗುತ್ತೆ. ಆರ್ಮೋಲು ಈ ಫಾರ್ಟಿ ಸೈಜ್ಗಾದ್ರೆ ನೀವು ಫಸ್ಟ್ ಆರ್ಮೋಲ್ ಡ್ರಾ ಮಾಡ್ಕೊಂಬಿಟ್ಟು ಆಮೇಲೆ ಇದನ್ನ ಪುಲ್ ಮಾಡ್ಕೊಬೇಕಾಗತ್ತೆ. ಇಷ್ಟಕ್ಕೆ ಹಿಂಗೆ ಆರ್ಮೋಲ್ ತೆಗೆದ್ಬಿಡ್ತೀವಿ ಅಂದರೆ ಅದಾಗಲ್ಲ, ಮೊದಲೇ ಹೇಳ್ತಾ ಇದ್ದೀನಿ, ಇಷ್ಟಕ್ಕೆ ಆರ್ಮೋಲ್ ಇದಾಗಲ್ಲ. ನೀವು ಆರ್ಮೋಲನ್ನು ಫಸ್ಟು ಡ್ರಾ ಮಾಡ್ಕೊಂಬಿಡಿ, ಆಮೇಲೆ ನಿಮ್ಗೆ ಎಷ್ಟು ಡೀಪ್ ಬೇಕೋ ಅದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ಇದು ಯಾವುದೇ ಚೇಂಜ್, shoulder ನಾವು ಕರೆಕ್ಟಾಗಿ ಇಟ್ಕೊಂಡಿರೋದ್ರಿಂದ shoulder ಯಾವುದೇ ಚೇಂಜ್ ಆಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿದ್ರಲ್ವಾ, ಈಗ ನಾನು ಸ್ಟಿಚ್ ಮಾಡಿರೋ ಬ್ಲೌಸನ್ನು ಈ ಈ ಥರ ಪೇಪರನ್ನು ಯೂಸ್ ಮಾಡಿಕೊಂಡು ಸ್ಟಿಚ್ ಮಾಡಿರೋ ಬ್ಲೌಸನ್ನು ತೋರಿಸ್ತೀನಿ ಬನ್ನಿ. ಎಷ್ಟು ನೀಟಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಡಿಫ್ರೆಂಟಾಗಿ ನಾನು ಇದಾಗಿರ್ಬೋದು, ಕ್ಯಾನ್ವಾಸನ್ನು ಯೂಸ್ ಮಾಡೋದಾಗಿರ್ಬೋದು, ಕೆಳಗಡೆ ಪಟ್ಟಿಯನ್ನು ಕೊಡೋದಾಗಿರ್ಬೋದು, ಡಿಫ್ರೆಂಟಾಗಿ ಒಂದು ಸ್ವಲ್ಪ ತೋರಿಸ್ದೆ. ಅದು ತುಂಬಾ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬಂದೈತೆ, ತೋರಿಸ್ತೀನಿ ನೋಡಿ. ನೋಡಿ, ಫುಲ್ಲು ಫಿನಿಶಿಂಗ್ ಆದಮೇಲೆ ಈ ರೀತಿ ನೀಟಾಗಿ ಬರುತ್ತೆ. ಏನು ಬ್ಲೌಸ್ ಫಿನಿಶಿಂಗ್ ಆದಮೇಲೆ ನೋಡಿ, ಇಲ್ಲಿಂದ ನಾನು ಒಂದೇ ಸ್ಟಿಚ್ ಹಾಕಿದ್ದೀನಿ ನೋಡಿ.
ನೋಡಿ, ಒಂದು ಚೂರು ಕೂಡ ಯಾವುದೇ ಕಾರಣಕ್ಕೂ ಡ್ರಾಪ್ ಆಗಲ್ಲ. ನೋಡ್ತಾ ಇರ್ಬೋದು, ನೆಕ್ಕಿಂದ ಈ ಕಡೆಗೆ ಬಂದೈತೆ, ಹಿಂಗೆ ಬಂದಿಲ್ಲ, ಯಾವುದೇ ಕಾರಣಕ್ಕೂ ಹಿಂಗೆ ಬಂದಿಲ್ಲ. ವೇರ್ ಮಾಡಿದಾಗ್ಲೂ ಕೂಡ ಫಿಟ್ಟಿಂಗ್ ಆಗಿ ಕರೆಕ್ಟಾಗಿರುತ್ತೆ. ನೋಡಿ, ಹಿಂಗೆ ಇಟ್ಟಿದ್ದೀನಿ ಕರೆಕ್ಟಾಗಿ ಆರ್ಮೋಲು, ನೆಕ್ಕು ಮತ್ತು ನಾನೇನು ನಿನ್ನೆ ಇದನ್ನು ಮಾಡಿದ್ನೋ ನೋಡಿ, ಇಲ್ಲೂ ಕೂಡ ನೋಡ್ತಾ ಇರ್ಬೋದು, ಒಳಗಡೆ ನೀಟಾಗಿ ಫಿನಿಶಿಂಗ್ ಮಾಡಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಶೋಲ್ಡರ್ ಡ್ರಾಪ್ ಆಗದೆ ಬ್ರಾಡಾಗಿ ಕೊಟ್ಕೊಂಡ್ರು, ಡೀಪಾಗಿ ಕೊಟ್ಕೊಂಡ್ರು. ಇದು ಹದಿನಾರು ಹದಿನಾರು ಇಂಚ್ ಇದ್ರೂ ಕೂಡ ನೋಡಿ, ಇಲ್ಲಿ ಮೂರು ಹನ್ನೆರಡು ಇಂಚು ನಾನು ತಗೊಂಡಿದ್ದೀನಿ. ಟೋಟಲ್ ಮೂರುವರೆ ಇಂಚು, ಹದಿನಾರು ಇಂಚು ಬ್ಲೌಸಲ್ಲಿ ಇಷ್ಟನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಯಾವುದೇ ನಾನು ಇದನ್ನ ಹಾಕಿಲ್ಲ, ಡೋರಿ ಎಲ್ಲ ಹಾಕಿಲ್ಲ. ಇದನ್ನು ವೇರ್ ಮಾಡಿದಾಗಲೂ ಕೂಡ ತೋರಿಸ್ತೀನಿ ನಾನು. ತುಂಬಾ ಚೆನ್ನಾಗಿ ಬಂದೈತೆ ಫ್ರೆಂಡ್ಸ್ ಬ್ಲೌಸು. ಈ ನನ್ನೆ ಏನು ಹೇಳಿದೆ ಅದನ್ನು ಫಾಲೋ ಮಾಡಿ. ಇಲ್ಲ ಅಂದರೆ ಅದಾಗಲಿಲ್ಲ ಅಂದರೆ ನನಗೇನು ತೋರಿಸಿದ್ದೀನಿ ಆ ಥರ ಒಂದು ಮಾಡಿಟ್ಕೊಂಡು ಮಾಡಿ. ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಕಾರಣನೇ ಇರಲ್ಲ, ನೀಟಾಗಿ ಫಿಟ್ಟಿಂಗ್ ಅನ್ನೋದು ಕೂರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. Thank you friends.